Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ವಿಷ್ಣು ಶರ್ಮರ ಪಂಚತಂತ್ರ. ಪ್ರಸ್ತುತಿ ಡಾಕ್ಟರ್ ಅರವಿಂದ ಶಾನುಭಾಗ್.
ಮನವೇ ವಾಚಸ್ಪತಯೇ ಶುಕ್ರಾಯ ಪರಾಶರಾಯ ಸತುತಾಯ ಚಾಣಕ್ಯಾಯ ಚ ವಿದುಷೆ ನಮೋಸ್ತು ನಯಶಾಸ್ತ್ರಕರ್ತೃಭ್ಯಃ. ನೀತಿಶಾಸ್ತ್ರ ಕರ್ತೃಗಳಾದ ಮನು, ಬೃಹಸ್ಪತಿ, ಶುಕ್ರ, ಪರಾಶರ, ವ್ಯಾಸ ಮತ್ತು ಚಾಣಕ್ಯರಿಗೆ ವಂದನೆಗಳನ್ನು ಸಲ್ಲಿಸಿ ಪಂಚತಂತ್ರವೆನ್ನುವ ಕಥಾಸಾಹಿತ್ಯ ಪ್ರಕಾರದ ರಚನೆಗೆ ಮುಂದಾಗಿರುವ ವಿಷ್ಣು ಶರ್ಮರು ಕಥಾಮುಖಂನಲ್ಲಿ ತಮ್ಮ ಬಗ್ಗೆ ಹೇಳಿಕೊಂಡಿರುವುದಿಷ್ಟು. ಸಕಲಾರ್ಥಶಾಸ್ತ್ರಸಾರಂ ಜಗತಿ ಸಮಾಲೋಕ್ಯ ವಿಷ್ಣು ಶರ್ಮೇದಂ ತಂತ್ರೈಃ ಪಂಚಭೀ ಏತಚ್ಚಕಾರ ಸುಮನೋಹರಂ ಶಾಸ್ತ್ರಂ. ಜಗತ್ತಿನ ಸಕಲ ಅರ್ಥಶಾಸ್ತ್ರ ಮುಂತಾದ ಗ್ರಂಥಸಾರವನ್ನು ಅವಲೋಕಿಸಿ ಐದು ತಂತ್ರಗಳಿಂದೊಡಗೂಡಿದ ಮನೋಹರವಾದ ಶಾಸ್ತ್ರವನ್ನು ವಿಷ್ಣುಶರ್ಮರು ವಿಶ್ವಸಾಹಿತ್ಯಕ್ಕೆ ದಯಪಾಲಿಸಿದ್ದಾರೆ. ಹೆಸರೇ ಸೂಚಿಸುವಂತೆ ಪಂಚರೀತಿಯ ತಂತ್ರ ಅಂದರೆ ಐದು ರೀತಿಯ ಉಪಾಯಗಳು ಎಂದು ಹೇಳಬಹುದು. ಇಲ್ಲಿ ತಂತ್ರವೆಂದರೆ ರಾಜನೀತಿಯಲ್ಲಿ ಅನುಸರಿಸುವ ವಿಧಾನವೆಂದು ಅರ್ಥೈಸಬಹುದು. ಪಂಚತಂತ್ರದ ರಚನಾ ಕಾಲವನ್ನು ಕ್ರಿಸ್ತಶಕ ಮೂರನೇ ಶತಮಾನದಷ್ಟು ಹಳೆಯದ್ದೆಂದು ವಿದ್ವಜ್ಜನರು ಪ್ರತಿಪಾದಿಸುತ್ತಾರೆ. ಕಥೆಗಳೆಂದರೆ ಮಕ್ಕಳಿಗೆ ಬಹಳ ಇಷ್ಟ. ಕಥಾ ಮಾಧ್ಯಮವು ನೀತಿಬೋಧೆಗೆ ಉತ್ತಮ ಸಾಧನವಾಗಿದ್ದು, ಈ ಗ್ರಂಥದ ಪ್ರತಿಯೊಂದು ತಂತ್ರದಲ್ಲಿಯೂ ಒಂದೊಂದು ಪ್ರಧಾನ ಕಥೆಯಿದ್ದು ಅದರೊಡನೆ ನೀತಿಬೋಧೆಗಾಗಿ ಹಲವು ಉಪಕಥೆಗಳನ್ನು ಸೇರಿಸಲಾಗಿದೆ. ಈ ಎಲ್ಲ ಕಥೆಗಳಿಗೆ ಹಿನ್ನೆಲೆಯಾಗಿ ಪಂಚತಂತ್ರವು ಹುಟ್ಟಿದ ವಾಸ್ತವಿಕ ಕಥೆಯೇ ರೋಚಕ. ದಕ್ಷಿಣಾತ್ಯ ಜನಪದದಲ್ಲಿ ಮಹಿಳಾರೋಪ್ಯವೆನ್ನುವ ನಗರವಿದೆ. ಅಲ್ಲಿ ಕಲ್ಪವೃಕ್ಷವೆನಿಸಿದ ಸಕಲ ಕಲಾಪಾರಂಗತನಾದ ಅಮರಶಕ್ತಿ ಹೆಸರಿನ ರಾಜನಿದ್ದನು. ಅವನಿಗೆ ಬಹುಶಕ್ತಿ, ಉಗ್ರಶಕ್ತಿ ಮತ್ತು ಅನಂತಶಕ್ತಿ ಎನ್ನುವ ಮೂವರು ಮೂರ್ಖ ಪುತ್ರರಿದ್ದರು. ಅವರನ್ನು ಕಂಡು ರಾಜನು ಮಂತ್ರಿಯ ಸಮ್ಮುಖದಲ್ಲಿ ತನ್ನ ದುಃಖವನ್ನು ನಿವೇದಿಸುತ್ತಾನೆ. ಅಜಾತ ಮೃತಮೂರ್ಖೇಭ್ಯೋ ಮೃತಾಜಾತೌ ಸುತೌ ವರಂ ಯತಸ್ತೌ ಸ್ವಲ್ಪ ದುಃಖಾಯ ಯಾವಜ್ಜೀವಂ ಜಡೋ ದಹೇತ್. ಜನಿಸದ, ಜನಿಸಿ ಮೃತರಾದ ಮತ್ತು ಮೂರ್ಖ ಪುತ್ರರಲ್ಲಿ ಜನಿಸದ ಮತ್ತು ಜನಿಸಿ ಮೃತರಾದ ಮಕ್ಕಳೇ ಲೇಸು. ಅಜಾತ ಮೃತರು ಸ್ವಲ್ಪ ಮಾತ್ರ ದುಃಖಕ್ಕೆ ಕಾರಣರಾದರೆ ಮೂರ್ಖ ಮಕ್ಕಳು ಕೊನೆಯವರೆಗೂ ಎದೆಯ ಬೆಂಕಿಯಂತೆ. ಆದುದರಿಂದ ಈ ಮಕ್ಕಳಿಗೆ ಬುದ್ಧಿ ಪ್ರಕಾಶವಾಗುವ ಉಪಾಯವನ್ನು ತಾವು ಕಂಡುಹಿಡಿಯಬೇಕೆಂದು ರಾಜನು ಮಂತ್ರಿಗೆ ಸೂಚಿಸುತ್ತಾನೆ. ಮಂತ್ರಿಮಂಡಲದಲ್ಲಿದ್ದ ಸುಮತಿ ಎನ್ನುವವನು ಶಾಸ್ತ್ರಪಾರಂಗತನಾಗಿರುವ ವಿಷ್ಣು ಶರ್ಮನ ವಿಷಯವನ್ನು ತಿಳಿಸಿ ಮಹಾರಾಜರ ಪುತ್ರರನ್ನು ಚತುರರನ್ನಾಗಿ ಮಾಡುವ ನೈಪುಣ್ಯತೆ ಆತನಿಗಿದೆ ಎಂದು ತಿಳಿಸುತ್ತಾನೆ. ಈ ವಿಚಾರವನ್ನು ಕೇಳಿದ ರಾಜನು ವಿಷ್ಣು ಶರ್ಮರನ್ನು ಸಭೆಗೆ ಆಹ್ವಾನಿಸಿ, ಪೂಜ್ಯರೇ, ನನ್ನ ಮಕ್ಕಳನ್ನು ಅರ್ಥಶಾಸ್ತ್ರದಲ್ಲಿ ಅದ್ವಿತೀಯ ಪ್ರವೀಣರಾಗುವಂತೆ ಮಾಡಿ ಅನುಗ್ರಹಿಸಬೇಕು. ಅದಕ್ಕಾಗಿ ನೂರು ಉಂಬಳಿಗಳಿಂದ ತಮ್ಮನ್ನು ಸನ್ಮಾನಿಸುವುದಾಗಿ ಗೌರವಪೂರ್ವಕವಾಗಿ ನುಡಿಯುತ್ತಾನೆ. ಅದಕ್ಕೆ ಪ್ರತಿಯಾಗಿ ವಿಷ್ಣು ಶರ್ಮರು, ದೇವ, ನೂರು ಉಂಬಳಿಗಳಿಗಾಗಿ ನಾನು ವಿದ್ಯೆಯನ್ನು ವಿಕ್ರಯ ಮಾಡುವುದಿಲ್ಲ. ನಿಮ್ಮ ಪುತ್ರರನ್ನು ಆರು ತಿಂಗಳೊಳಗಾಗಿ ನೀತಿಶಾಸ್ತ್ರಜ್ಞರನ್ನಾಗಿ ಮಾಡಲಿಲ್ಲವಾದರೆ ನನ್ನ ನಾಮತ್ಯಾಗವನ್ನು ಮಾಡುವೆನೆಂದುತ್ತರಿಸುತ್ತಾರೆ. ವಿಷ್ಣು ಶರ್ಮರ ಈ ಪ್ರತಿಜ್ಞೆಗೆ ಆನಂದಿತನಾದ ರಾಜನು ತನ್ನ ಮಕ್ಕಳನ್ನು ಅವರಿಗೆ ಸಮರ್ಪಿಸುತ್ತಾನೆ. ರಾಜಕುಮಾರರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿದ ವಿಷ್ಣು ಶರ್ಮರು ಪಶು, ಪಕ್ಷಿ, ಪ್ರಾಣಿಗಳ ಕುರಿತಾದ ಕಥೆಗಳನ್ನು ಹೇಳಿ ಮೂರ್ಖ ಬಾಲಕರನ್ನು ಆರು ತಿಂಗಳಲ್ಲೇ ಬುದ್ಧಿವಂತರನ್ನಾಗಿ ಮಾಡಿದ ವಿಷಯ ಪಂಚತಂತ್ರ ಕಥಾಪುಸ್ತಕದ ಆರಂಭದ ಭಾಗದಿಂದ ತಿಳಿದುಬರುತ್ತದೆ. ಆ ಬಾಲಕರಿಗೆ ಹೇಳಿದ ಐದು ತಂತ್ರಗಳನ್ನು ಮಿತ್ರಭೇದ, ಮಿತ್ರಪ್ರಾಪ್ತಿ, ಕಾಕೋಲೂಕಿಯ, ಲಬ್ಧಪ್ರಣಾಶ ಮತ್ತು ಅಪರೀಕ್ಷಿತ ಕಾರಕಗಳೆಂದು ಹೆಸರಿಸಲಾಗಿದೆ. ಈ ಕೃತಿಯು ಪಶುಪಕ್ಷಿಗಳ ಕಥೆಗಳ ಮೂಲಕ ಎಲ್ಲರಿಗೂ ಉತ್ತಮ ರಾಜಕೀಯ ಶಿಕ್ಷಣವನ್ನು ನೀಡುತ್ತದೆ. ಸಂಸ್ಕೃತ ಭಾಷೆಯ ಶ್ಲೋಕಗಳೆಲ್ಲವೂ ನೀತಿಯಿಂದ ಕೂಡಿದ್ದು ಪಂಚತಂತ್ರವು ಮನೋರಂಜಕವಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ವಿಷ್ಣು ಶರ್ಮರ ಪಂಚತಂತ್ರ. ಪ್ರಸ್ತುತಿ ಡಾಕ್ಟರ್ ಅರವಿಂದ ಶಾನುಭಾಗ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.